Hello friends, welcome back to my YouTube channel. ನಾನು ಲಾಸ್ಟ್ ವಿಡಿಯೋ ಒಳಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ. ಇದು ಅದ್ರ ಕಂಟಿನ್ಯೂಯಸ್ ವಿಡಿಯೋ ನೋಡ್ರಿ. ನೆಕ್ಸ್ಟ್ ಈ ವಿಡಿಯೋ ಒಳಗೆ ಏನೇನಾಯಿತು ಎಲ್ಲನೂ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ, ಈಗ ವರಮಹಾಲಕ್ಷ್ಮಿ ಪೂಜೆ ಐತಿ. ಈಗ ಸಾಯಂಕಾಲ, ಆಲ್ಮೋಸ್ಟ್ ಸಾಯಂಕಾಲ ಆಗೈತಿ. ನಾನು ಲಾಸ್ಟ್ ವಿಡಿಯೋ ಒಳಗೆ ಮನೆ ಕ್ಲೀನಿಂಗ್ ಮಾಡ್ಕೋತೀನಿ ಅಂತ ಹೇಳಿ ವಿಡಿಯೋನ ಎಂಡ್ ಮಾಡಿದ್ದೆ. ಸೊ ಅದಾಗ ನೋಡ್ರಿ, ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ಕಸಾದ ಹುಡ್ಕೊಂಡು, ಹೊರಗಡೆ ಎಲ್ಲ ರಂಗೋಲಿ ಹಾಕಿ, ದೇವ್ರ ಮುಂದೆ ರಂಗೋಲಿ ಹಾಕಿ, ಆಮೇಲೆ ಫೈನಲಿ ಮುಖ ಅದೆಲ್ಲ ತೊಳ್ಕೊಂಡು ರೆಡಿಯಾಗಿ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ ಇವತ್ತಿನ ಈ ವಿಡಿಯೋ ಒಳಗೆ. ಆ್ಯಂಡ್ ನೋಡ್ರಿ, ಇನ್ನೊಂದು ಏನಪ್ಪ ಅಂದ್ರೆ ಇವತ್ತು ನಮ್ಮ ಸಣ್ಣ ಅತ್ತಿಯವರು ಬಂದಾರ, ಉಡಿ ತುಂಬಿಸ್ಕೊಳಕ್ಕೆ ಬಂದಿದ್ದೆ. ಸೊ ನಮ್ಮ ಸಣ್ಣ ಅತ್ತಿಯವರು ಆಮೇಲೆ ನಮಗೆ ಹಾಗೆ ಅಕಸ್ಮಾತಾಗಿ ನಮ್ಮ ಮನೆಗೆ ಲಕ್ಷ್ಮಿ ಬಂದ್ಲಂತ ಹೇಳ್ಬೋದು ನೋಡ್ರಿ. ಅಂದ್ರೆ ನಮ್ಮ ವರ್ಷಾಕ ಬಂದಾಳ ನೋಡ್ರಿ, ನಮ್ಮ ನಾದ್ನಿ ವರ್ಷಾಕ, ಮನೆ ಹೆಣ್ಮಗಳು. ನಮ್ಮ ವರ್ಷಾಕನ ಮಗಳು ಅನ್ವಿ ಏನದಾಳ. ಸೊ ಅಕ್ಕಿಗೆ ನಾನು ಬಾಲ್ ಮುತ್ತೈತನಕ್ಕೆ ಇಟ್ಟಿದ್ದೆ. ಸೊ ಹಂಗಾಗಿ ಅಕ್ಕಿ ಕರ್ಕೊಂಡು ನಮ್ಮ ವರ್ಷಾಕ ಬಂದಾಳ. ನನಗೂ ಖುಷಿ ಆಯ್ತು ನೋಡ್ರಿ. ನಮ್ಮ ಅಕ್ಕಾಗ ಹೇಳ್ದನ, ಬಾ ಅಕ್ಕ, ಚಲೋ ಆಯ್ತು ನೀ ಬಂದಿದ್ದು, ಮನೆಗೆ ಲಕ್ಷ್ಮಿ ಬಂದಂಗೆ ಆಯ್ತು ನೋಡು ನನ್ಗೆ ಅಂತ ಹೇಳ್ದೆ. ಹೇಳಿ ಹೆಂಗೂ ಪೂಜೆ ಟೈಮಿಗೆ ಬಂದ್ಲಕ್ಕ, ಹಾಗಾಗಿ ನೀನೇ ಮಾಡಿಬಿಡಕ್ಕ ಇವತ್ತಿನ ಪೂಜೆ ಅಂತ ಹೇಳಿ ಅಕ್ಕ ಕಡೆನೇ ಪೂಜಾ ಮಾಡಕ್ಕೆ ಹಚ್ಚಿ ನೋಡ್ರಿ. ನಮ್ಮ ಮನೆ ಲಕ್ಷ್ಮಿ ಕರೆಗೂ ಬಂದಂಗೆ ಆಯ್ತು ನಮಗಂತರೂ. ಸೊ ಅಕ್ಕನ ಕಡೆನೇ ಪೂಜೆ ಮಾಡಕ್ಕೆ ಹೇಳಿದೆ, ಅಕ್ಕ ಪೂಜೆ ಮಾಡಕತ್ತಾಳ ಇವಾಗ. ಬರೀ ಇವತ್ತಿನ ದಿನ ಯಾವ ರೀತಿಯಾಗಿ ಏನೆಲ್ಲ ಆಗ್ತದಂತ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
दुर्गतवारी तुझे संसारी अनाथनाथे अंबे करुणा विस्तारी. वारी वारी जन्मा मरणाचे वारी, हारी पडलो आता संकट निवारी. जय देव जय देव जय महिषासुरमर्दिनी, सुरवरेश्वर वरदे तारक संजीवनी. जय देव जय देव. दोन्ही दोन्ही पाहता तुझैसे नाही, चारी शंभे परंतु न बोलवे काही. काही वाद करता पडलो प्रवाही, ते तू भक्ता लागी पावस लवलाई. जय देवी जय देवी जय महिषासुरमर्दिनी, सुरवरेश्वर वरदे तारक संजीवनी. जय देव जय देव. प्रसन्न वदने प्रसन्न होशी निराशा, क्लेशापासून सोडी तोडी गोपाशा. आंबे तुझ वाचून कोण पूर्वी आशा, नरहरी तल्लीन झाला पद पंकजलेशा. जय देव जय देवी जय महिषासुरमर्दिनी, सुरवरेश्वर वरदे तारक संजीवनी. जय देव जय देव. विघ्नाची नुरवी पूर्वी प्रेम कृपा जयाची, सर्वांगी सुंदर वटी सिंदुराची, कंठी झळके माळ मुक्ता फळाची. जय देव जय देव जय मंगलमूर्ती, दर्शन मात्रे मन स्मरणे मात्रे मन कामना पूर्ती. जय देव जय देव. रत्न रचित वरा तुझ गौरी कुमारा, चंदनाची ओटी कुंकुम केशरा, हिरे जडित मुकुट शोभतो भारा, रंजनती न पुरे चरणी घागरिया. जय देव जय देव जय देव जय देव जय मंगलमूर्ती, दर्शन मात्रे मन स्मरणे मात्रे मन कामना पूर्ती. जय देव जय देव. लंबोदर पीतांबर फणीवर वंदना, सरळ
ಮಾಡಬತ್ತ ತಿನ್ನಾಕ ತಿನ್ನ. ಆರೋ ಕಾಕರಲ್ಲ.
ಈ ಮಂದಿರಕ್ಕೆ ಲಕ್ಷ್ಮೀ ಕಾಳಿ ಬಂದ್ಲು.
ಈ ಮಂದಿರಕ್ಕೆ ಲಕ್ಷ್ಮೀ ಕಾಳಿ ಬಂದ್ಲು.
ಹೆಂಗ?
ಏನ್ವಿ?
ನೋಡಿ ಎಷ್ಟು ಸೆಕೆ ಆಗತ್ತದ.
ಎಷ್ಟು ನೋಡಿಲ್ಲಕ್ಕ ನಿನ್ನೆ ಮಳಿ.
ಭಾಳ.
ಬಜಾರ್ನಾಗ ಸಿಕ್ಕೊಂಡ್ಬಿಟ್ನಿ.
ಬಜಾರ್ನಾಗ ಭಾಳ ಮಳಿ ಇತ್ತು.
ಭಾಳ ಈಗಿಂದೆಲ್ಲ ನೀರು ಬಂದಿತ್ತು, ನಿಂತು ಬಿಡ್ತು
ಹ್ಮ್.
ये पिलो
ಒಂದು ಅರ್ಧ ತಾಸು ಮ್ಯಾಗೆ.
ಹೌದಕ್ಕ.
ये तीघ झाला तू एक तिकडे मग तो धर, तो घट्ट मी धरते तो
ಇನ್ನೊಬ್ಬ ಈಕಿಗೆ ಮಾಡ್ಸು ನನ್ ಈಕಿ ನೀವು
ಹಾ,
घट धर.
ಇಲ್ಲ ಆಂಟಿ, ಈಕಿ ಹಿಡಿತಾ ಹೋಗ್. ಅಯ್ಯ ಮಾಡ್ಬೇಕಾ ಹುಚ್ಚಿ.
ಧರ್ತೆ ತಿನ್ನ ತಿನ್ನ ಕರ್ದೆ ಸಡ.
ಇಲ್ಲ ಇಲ್ಲ, घट वज्जा आहे ಗ.
ತಿನ್ನ ತಿನ್ನ ಧರ್ತೆ ಆಗತ್ತೆ ಪೊರ್ಗಿ ತಿನ್ನ.
ಬಾವಿ. ಹಿಡಿ. ಆಕಿ ಕೈ ಹಿಡಿ, ಆಕಿ ಕೈ ಹಿಡಿ, ಸಣ್ಣಕಿ ಆಕಿ.
ಸೊಕಾಸ್ ಮಾಡ್ರಿ.
ಈ ಕಡೆ ಇದೀವಿ, ಇದಕ್ಕಂದು ಹಿಡಿ ನೀ. ಹಾಂ ಹಾಂ ಹಿಡಿ. ಹಾಂ, ಮಾಡಿ ಹಿಂಗೆ. ಹ್ಞೂ, ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಹಾಂ, ರೌಂಡ್. ಹ್ಞೂ ಹ್ಞೂ ಹಾಂ, ಸಾಕು. ಅಲ್ಲಿ ನಮಸ್ಕಾರ ಮಾಡ್ರಿ ಮುಂದೆಲ್ಲ ಇಬ್ರು.
ಹೋಗು, ಕಿವಿ ಕೊಡ್ರಿ ಮಾಡ್ದಾಡಿ.
ಬಾವಿ ಐದು ಮಂದಿ ಆಗ್ತಾರೆ. ಸಾವ್ಕಾಸ್ ರೌಂಡ. ಹ್ಞೂ ಹ್ಞೂ ಹ್ಞೂ. ते नारळ कशा तिच्यातच पडते इथंच. नाही काली गेलं तसा आहे ना, ते ना काहीच सुद्धा.
ಕಾಲ ಐತಡ್ರಿ.
ಮಾಡ್ಬೇಕಪ್ಪ, ಒಲ್ಲೆನ್ ಬಾರ್ದು. ಬಾ ಈಕೆ ಋತಿಕಾ ಕುಂದ್ರ.
ಎದ್ರ ಹಾಕ್ಲಿ.
ಶಂಭುಕರ್ ಕರ್ ಶಂಭುಕರ್.
ಶಂಭ ಮಾಡ್, ಕೈ ಮುಗಿ, ಹಿಂಗ್ ಕೈ ಮುಗಿ, ಕೈ ಮುಗಿ, ಮುಗಿ ಜಲ್ದಿ.
ಹಾ, ಗುಡ್.
ಈಗ ನೋಡ್ರಿ ಪೂಜೆ ಎಲ್ಲ ಮುಗೀತು. ಈಗ ನೆಕ್ಸ್ಟ್ ಮುತ್ತೈದೆರಿಗೆ ಹಾಕತೈತಿ, ಬಾಲ್ ಮುತ್ತೈದೆರಿಗೆ. ನಾ ವರ್ಷ ಬಾಲ್ ಮುತ್ತೈದೆರಿಗೆನೇ ಇಟ್ಟಿರ್ತೀನಿ. ಸೊ ಈಗನೂ ನಮ್ಮ ಅನ್ವಿಗೆ ಆಮೇಲೆ ಕೆಳಗೆ ಬಾಡ್ಗೆ ಬಂದಾರ, ಸೊ ಆ ಹುಡುಗಿಗೆ ಋತಿಕಾಗಿ ಇಟ್ಟಿದ್ದೆ. ಈಗ ಮೊದಲೇದಾಗಿ ಅವರಿಬ್ಬರಿಗೂ ಕುಂಕುಮ ಅರ್ಶಿಣ ಅದು ಹಚ್ಚಿ, ಬ್ಲೌಸ್ ಪೀಸ್, ಹೂವು ಅದೆಲ್ಲನೂ ಕೊಟ್ಟು ಉಡಿ ತುಂಬಿ, ನೆಕ್ಸ್ಟ್ ಇವತ್ತು ಅಡ್ಗೆ ಇಲ್ಲ ನೋಡ್ರಿ. ಅಂದ್ರೆ ಏಕಾದಶಿ ಬಂದಿರೋ ಕಾರಣ ಇವತ್ತು ಅಡ್ಗೆ ಮಾಡಬಾರ್ದಂತ, ಹಾಗಾಗಿ ದೇವ್ರಿಗೆ ಎಡೆ ಹಿಡಿಬಾರ್ದತ್ ನೋಡ್ರಿ. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಳ್ಗೆ ಮಾಡಿ ಎಡೆ ಹಿಡಿಬೇಕು. ಹೋಳ್ಗೆ ಎಲ್ಲಾನು, ಪಲ್ಯ, ಅನ್ನ, ಸಾರ ಪ್ರತಿಯೊಂದು ಮಾಡಬೇಕು. ಬಟ್ ಇವತ್ತು ಏಕಾದಶಿ ಬಂದೈತ್ರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹಾಗಾಗಿ ಎಲ್ಲ ಭಾಳಷ್ಟು ಸಾಕಷ್ಟು ಜನಕ್ಕೆ ಕೇಳ್ಕೊಂಡ್ವಿ ನಾವು, ಬ್ರಾಹ್ಮಿಣ್ಸ್ ಆಗಿರ್ಬೋದು, ಆಮೇಲೆ ಗುಡಿ ಪೂಜಾರಿ ಅವ್ರಿಗೆ ಎಲ್ರಿಗೂ ಕೇಳಿದ್ವಿ. ಬಟ್ ಅವರು ಏನಂದರು, ಇವತ್ತು ಎಡೆ ನಡೆಯಂಗಿಲ್ಲ ರೀ, ಅಂದ್ರೆ ನೈವೇದ್ಯ ಏನೂ ನಡೆಯಂಗಿಲ್ಲ ದೇವಿಗೆ. ನೀವು ಮಾಡಿದ್ರೆ ಮುತ್ತೈದ್ರ ಸಲುವಾಗಿ ಅಷ್ಟೇ ಮಾಡ್ಬೇಕಾಗ್ತದ, ನೀವೇನೇ ಅಡ್ಗೆ ಮಾಡಿದ್ರು ಅದು ದೇವ್ರಿಗೆ ನೈವೇದ್ಯ ಆಗಂಗಿಲ್ಲ ಅಂತಂದರು. ಹಂಗಾಗಿ ನಾ ಇವತ್ತು ಎಲ್ಲರಿಗೆ ಕೇಳ್ಕೊಂಡು, ದೇವ್ರಿಗೆ ಹಿಡಿದಾದ್ರೆ ನೀವು ಸಾಬುದಾನಿ, ಹಾಲ ಬಾಳೆಹಣ್ಣು, ಪೇಡೆ ಈ ಥರ ಹಿಡೀರಿ, ಶೇಂಗಾ ಉಂಡೆ ತಂದಿದ್ರು. ಹಾಗಾಗಿ ದೇವ್ರಿಗೆ ಅಡ್ಗೆ ಮಾಡಿ ದೇವ್ರಿಗೆ ಹತ್ಲಿಕ್ಕಂದ್ರೆ, ಅಂದ್ರೆ ದೇವ್ರಿಗೆ ನೈವೇದ್ಯ ಆಗ್ಲಿಕ್ಕಂದ್ರೆ ಸುಮ್ಮನೆ ಎದಕ್ಕೆ ಮಾಡೋದು ಅಂಥೇಳಿ ನಾ ಏನು ಮಾಡಿದೆ, ಸಾಬುದಾನಿ ದೇವ್ರಿಗೂ ಅಷ್ಟೇ ಸಾಬುದಾನಿ ಶೇಂಗಾ ಉಂಡೆ ಮಾಡಿದೆ. ಮಾಡಿ ದೇವ್ರಿಗೆ ಲಕ್ಷ್ಮಿಗೂ ಎಡೆ ಹಿಡಿದ್ವಿ ಅದೇ. ಆಮೇಲೆ ಈ ಬಾಲ್ ಮುತ್ತೈದೆಯರಿಗೆ ಅದನ್ನೇ ಕೊಡಾಕತ್ತೈತೆ ನೋಡ್ರಿ, ಸಾಬುದಾನಿ ಶೇಂಗಾ ಉಂಡೆ ಮಾಡಿ. ಆಮೇಲೆ ಮತ್ತೆ ನೆಕ್ಸ್ಟ್ ಮುಂದಿನ ವಾರ ಮೂರನೇ ವಾರಕ್ಕರೆ ಹೋಳ್ಗೆ ಅದು ಮಾಡಿ ಅವಾಗ ಮತ್ತೊಮ್ಮೆ ಬಾಲ್ ಮುತ್ತೈದೆಯರಿಗೆ ಮಾಡಬೇಕು. ಈಗ ಬರೀ ಇಷ್ಟೇ, ಈಗ ಸಾಬುದಾನಿ ಮೇಲೇ ಎಲ್ಲ ಮುತ್ತೈದೆಯರಿಗೆ ಮುಗಿಸ್ಬಿಡ್ಬೇಕಂಥೇಳಿ ಹಿಂಗೆ ಮಾಡಿದ್ವಿ ನೋಡ್ರಿ. ಇಲ್ಲಾಂದ್ರೆ ಅಡ್ಗೆ ಮಾಡಿದ್ರೆ ಮತ್ತೆ ಹಳಾಳೆ ಆತಿತ್ತು ನಮಗೆ. ದೇವರಿಗೆ ಮುಟ್ಲಿಕ್ಕಂದ್ರೆ ಅಡ್ಗೆ ಮಾಡಿ ವೇಸ್ಟ್ ಹಂಗಂಥೇಳಿ ನಾನು ಬಿಟ್ಟು ಸಾಬುದಾನಿ ಮಾಡೀನಿ.
ಗೊತ್ತಿಲ್ಲ ರೀ ಯಾವ್ದು ಕರೆಕ್ಟ್ ಯಾವ್ದು ತಪ್ಪು ಅಂತ ಹೇಳಿ. ಆಲ್ಮೋಸ್ಟ್ ಸಾಕಷ್ಟು ಜನ ಮಾಡ್ಯಾರ, ಅವತ್ತಿನ ದಿನ ಅಡ್ಗೆ ಮಾಡ್ಯಾರತ್ತ. ನಾನು ಮಾಡ್ಬೇಕು ಅನ್ಕೊಂಡೆ, ಬಟ್ ಬೇಡ, ದೇವರಿಗೆ ಮುಟ್ಲಿಕ್ಕಂದ್ರೆ ಸುಮ್ಮನೆ ಮಾಡಿ ವೇಸ್ಟ್ ಆಗ್ತದೆ, ನಮಗೂ ಹಳಾಳೆ ಅನ್ನಿಸ್ತದೆ ಅಂತ ಹೇಳಿ ನಾನು ಸಾಬುದಾನಿನೇ ಮಾಡಿದೆ. ಮುಂದಿನ ವಾರ ಮತ್ತು ಹೋಳ್ಗೆ ಅಡ್ಗೆ ಮಾಡಿ ಮತ್ತೊಮ್ಮೆ ಬಾಲ್ ಮುತ್ತೈದೆಯರಿಗೆ ಹಾಕಿದ್ರೆ ಆಯ್ತು ಅಂತ ಹೇಳಿ ಸುಮ್ಮನೆ ಅದೇ ನೋಡ್ರಿ. ದೇವ್ರಿಗಂದ್ರೂ ನಾವು ಎಷ್ಟು ಮಾಡಿದ್ರು ಕಮ್ಮಿನೇ, ಏನು ಎಷ್ಟು ಸಲ ಮಾಡಿದ್ರು ಏನು ವೇಸ್ಟ್ ಆಗಂಗಿಲ್ಲ. ನಾವು ಎಷ್ಟು ಚಲೋ ಎಷ್ಟು ಮಾಡ್ತೀವಲ್ಲ ಹೆಚ್ಚಿಗೆ ದೇವರು ಅಷ್ಟು ನಮಗೆ ಹೆಚ್ಚಿಗೆ ಕೊಡ್ತಾಳಂತ ಹೇಳ್ಬೋದು. ನಾವು ದೇವ್ರಿಗೆ ಎಷ್ಟು ಮಾಡಿದ್ರು ಕಮ್ಮಿನೇ. ಹಾಗಾಗಿ ಮುಂದಿನ ವಾರನೂ ಮತ್ತೆ ಬ್ಯಾಳಿಗೆ ಹಾಕಿ ಬಾಲ್ ಮುತ್ತೈದೆಯರಿಗೆ ಮಾಡ್ಬೇಕಂತೇಳಿ ಅನ್ಕೊಂಡೀನಿ. ಈಗ ನೋಡ್ರಿ ಬಾಲ್ ಮುತ್ತೈದೆಯರಿಗೆಲ್ಲ ಉಡಿಯೋದು ತುಂಬಿದೆ. ಈಗ ಕಾಲು ಮುಗಿಯಾಕತ್ತೀವಿ. ಆರತಿ ಅದು ಮಾಡಿದೆ ನಾನು. ಈಗ ನಮ್ಮ ಅತ್ತೆಯವರು ಸಣ್ಣ ಅತ್ತೆಯವರು ಆರತಿ ಮಾಡಾಕತ್ತಾರ ನೋಡ್ರಿ. ಬಂದಿದ್ದು ಚಲೋ ಆಯ್ತು ನೋಡ್ರಿ ನನಗೆ. ನಮ್ಮ ಅತ್ತೆಯವ್ರಿಗೆ ಅದು ಹೇಳಿದ್ದೆ ನಾನು, ಉಡಿ ತುಂಬಿಸ್ಕೊಳಕ್ಕೆ ಬರ್ರಿ ಅಂಥೇಳಿ. ಆಮೇಲೆ ನಮ್ಮ ವರ್ಷ ಅಕ್ಕಾಗೂ ಹೇಳಿದ್ದೆ. ಹಾಗಾಗಿ ಪೂಜೆ ಟೈಮಿಗೆ ಬಂದಾರ. ನಮ್ಗಂತೂ ಭಾಳ ಖುಷಿ ಆಯ್ತು ನೋಡ್ರಿ. ಇಲ್ಲಿಕ ನಾವು ಒಬ್ಬಾಕೆ ಪೂಜೆ ಮಾಡ್ಬೇಕಾತಿತ್ತು, ಬಟ್ ಎಲ್ಲರೂ ಅದಾರ ರೀ. ಆಮೇಲೆ ಹುಡುಗಿಯರು ಬಂದಾರ, ನಮ್ಮ ಏರಿಯಾದವರು ಬಂದಾರ. ಸೊ ಎಲ್ಲರೂ ಸೇರಿ ಈ ಸಲ ಪೂಜೆ ಮಾಡಿದ್ವಿ, ಖುಷಿ ಆಯ್ತು ನನಗೆ. ಈಗ ಬಾಲ್ ಮುತ್ತೈದರ್ದೆಲ್ಲ ಮುಗೀತು ನೋಡ್ರಿ. ಋತಿಕಾ ಹೋದ್ಲು ಮನೆಗೆ. ಈಗ ನಮ್ಮ ಅನ್ವಿನ ತಿನ್ಕೋತ ಕೂತಾಳ್ರಿ ಸಾವಕಾಶ. ಆಮೇಲೆ ನೆಕ್ಸ್ಟ್ ಈಗ ನಾನು ನಮ್ಮ ಅತ್ತೆಯವ್ರಿಗೆ ನಮ್ಮ ನಾದ್ನಿಗೆ ಇಬ್ಬರಿಗೂ ಉಡಿ ತುಂಬಾಕತ್ತೀನಿ ನೋಡ್ರಿ. ಅವರು ಹೋಗೋರಿದ್ರು. ನಮ್ಮ ಸಣ್ಣ ಅತ್ತೆಯವರು ಅವ್ರ ಮನೆ ಕಡೆ ಏರಿಯಾದಾಗ ಎಲ್ಲರೂ ಉಡಿ ತುಂಬ್ತಾರತ್ತ, ಹಾಗಾಗಿ ಅವರು ಅರ್ಜೆಂಟ್ ಮಾಡತ್ತಿದ್ರು. ಮತ್ತು ನಮ್ಮ ವರ್ಷ ಅಕ್ಕ ನೋಡ್ರಿ ಪಾಪ ಇವತ್ತು ಸ್ಕೂಲ್ ಮುಗಿಸ್ಕೊಂಡು ಬಂದು ಡೈರೆಕ್ಟ್ ನಮ್ಮ ಮನೆಗೆ ಬಂದಾಳ ಅನ್ವಿ ಕರ್ಕೊಂಡು. ಅನ್ವಿಗೆ ಬಾಲ್ ಮುತ್ತೈತನಕ್ಕೆ ಇಟ್ಟಿದ್ದೆಲ್ಲ ನಾನು, ಹಾಗಾಗಿ ಟೈಮ್ ಆಗಾಕತ್ತಿತ್ತು. ಅಕ್ಕಿ ಹೋಗಲ್ಲ ಹಠ ಮಾಡಾಕತ್ತಿದ್ಲತ್ರಿ. ಸೊ ಅಕ್ಕನೇ ಕರ್ಕೊಂಬಂದ್ಲಕ್ಕಿಗೆ. ನಾ ಉಡಿ ತುಂಬಿಸ್ಕೊಳಕ್ಕೆ ಕರೆದಿದ್ದೆ ವರ್ಷ ಅಕ್ಕಾಗ. ಅಕ್ಕಿ ಸ್ವಲ್ಪ ಲೇಟಾಗಿ ಬರ್ತಾಳೆ ಅನ್ಕೊಂಡಿದ್ದೆ, ಬಟ್ ಅನ್ವಿ ಅಳಾಕತ್ತಾಳ ಅಂಥೇಳಿ ಅಕ್ಕ ಅವಾಗಿಂದ ಅವಾಗಿ ಬಂದಾಳ. ಸ್ಕೂಲ್ ಮುಗಿಸ್ಕೊಂಡು ಟಯರ್ಡ್ ಆದ್ರೂ ಬಂದಾಳ ನೋಡ್ರಿ. ಅದಕ್ಕೆ ನಾನು ಬಂದ ಕೂಡಲೇ ಹೇಳಿದೆ, ಚಲೋ ಆಯ್ತು ಬಾಕ, ನಮ್ಮ ಮನೆಗೆ ಲಕ್ಷ್ಮಿ ಬಂದಂಗೆ ಆಯ್ತು ನೋಡಿ, ಈ ಕಳಿ ಬತ್ ನೋಡು ಅಂಥೇಳಿ ಅಂದೆ. ಸೊ ಅಂದು ಅಕ್ಕನ ಕಡೆನೇ ಪೂಜೆ ಮಾಡಿಸಿದೆ ನೋಡ್ರಿ. ಈಗ ನೆಕ್ಸ್ಟ್ ಅವರಿಗೆ ಉಡಿ ತುಂಬ್ತೀನಿ. ಉಡಿ ತುಂಬಿದಾಗನ ಅವರು ಮನೆಗೆ ಹೋಗೋರು ಅದಾರ. ಇದಾಗನ ಮತ್ತು ನಾನು ಎಲ್ಲ ಓಣ್ಯಾಗ ಹೋಗಿ ಏರಿಯಾದವ್ರಿಗೆ ಎಲ್ಲರಿಗೂ ಕರೆದು ಬರ್ಬೇಕು ನೋಡ್ರಿ. ಯಾಕಂದ್ರೆ 7 ಮ್ಯಾಗೆ ಕರೀತಾರೆ ಎಲ್ಲರೂ. ಸೊ ಹಂಗಾಗಿ ಇವ್ರದ್ದೆಲ್ಲ ಮುಗಿಸ್ಕೊಂಡು ನಾನು ಕರೆದು ಬರ್ತೀನಿ ಹೋಗಿ.
ಮಾಡು, ಹಾಯ್ ಮಾಡು, ಮಾಡು. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಫೈನಲಿ ಪೂಜಾ ಮುಗೀತು. ಪೂಜಾ ಮುಗಿಸಿ ಮುತ್ತೈದೆಯರು, ಬಾಲ್ ಮುತ್ತೈದೆಯರಿಗೂ ಹಾಕಿದ್ವಿ. ಇವತ್ತು ಒಂದೇ ಹಳಹಳಿ ನೋಡ್ರಿ, ಯಾಕಂದ್ರೆ ಏಕಾದಶಿ ಬಂದೈತಿ. ಹಾಗಾಗಿ ಸಾಬುದಾನಿ, ಪೇಡೆ ಮತ್ತು ಬಾಳೆಹಣ್ಣು, ಹಾಲು ಈ ಥರದ್ದು ಎಡೆ ಹಿಡಿಬೇಕು. ಶೇಂಗಾ ಉಂಡೆ ಮಾಡಿದೆ. ಸೊ ಸಾಬುದಾನಿ, ಶೇಂಗಾ ಉಂಡೆ ಎಲ್ಲ ಎಡೆ ಹಿಡ್ದು ಆಮೇಲೆ ಅವ್ರಿಗೆ ಬಾಲ್ ಮುತ್ತೈದೆಯರಿಗೂ ಕೊಟ್ಟೆ. ಸೊ ಅವರು ತಿಂದ್ರೀಗ, ತಿಂದು ಹೋದ್ರು ನೋಡ್ರಿ. ಈಗ ನಮ್ಮ ವರ್ಷಕ್ಕ ಬಂದಿದ್ಲು, ನಮ್ಮ ನಾದ್ನಿ ಇಲ್ಲೇ ಇದ್ರಿ ನಮ್ಮ ಮನೆ ಹತ್ರನ. ಸೊ ಅಕ್ಕ ಬಂದಿದ್ಲು, ವರ್ಷಕ್ಕ. ಆಮೇಲೆ ನಮ್ಮ ಸಣ್ಣ ಅತ್ತೆಯವ್ರು ಬಂದಿದ್ರು ನೋಡ್ರಿ. ಬಂದು ಅವರು ಸ್ವಲ್ಪ ಹೊತ್ತು ಕೂತು ಹೋದ್ರಿ ಉಡಿ ತುಂಬಿಸ್ಕೊಂಡು. ಈಗ ನೆಕ್ಸ್ಟ್ ಈಗ ಮಾಡು. ಈಗ ನೆಕ್ಸ್ಟ್ ನೋಡ್ರಿ, ಈಗ ಓಣ್ಯಾನವ್ರಿಗೆ ಹೋಗಿ ಕರೆದು ಬರಬೇಕು. ಭಾಳ ಏನು ಪರಿಚಯ ಇಲ್ರಿ ನನಗೆ, ಒಂದು ನಾಲ್ಕೈದು ಮನೆಯವ್ರು ಅಷ್ಟೇ. ಸೊ ಹಂಗಾಗಿ ಹೋಗಿ ಕರೆದು ಬರಬೇಕು. ಇವ ಒಬ್ಬನೇ ಆಗ್ತಾನಂತೇಳಿ ಕುಂತೀನಿ ರೀ, ಯಾರೇ ಬರಾನ ಇಲ್ಲಿ ಬಿಟ್ಟು ಹೋಗ್ಬೇಕು ಅನ್ನಕತ್ತೀನಿ. ಸೊ ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಎಲ್ಲನೂ ಶೇರ್ ಮಾಡ್ಕೊತೀನಿ. ಆಮೇಲೆ ಹೆಂಗಾಗೈತೆ ಲಕ್ಷ್ಮೀ ಪೂಜೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಮಾಡು, ಮಾಡತ್ತಿದ್ದಿಲ್ಲ ಆಗಳೇ. ಇವ ಧೋತಿ ಡ್ರೆಸ್ ಹಾಕಿನ್ರಿ ಇವನಿಗೆ, ಶೆಕೆ ಶೆಕೆ ಆಗತ್ತದ, ಸುಮ್ಮ ಕೂಡಲಾಗೇನ್ರಿ ಒಟ್ಟು. ಇವತ್ತಂತ್ರ ಫುಲ್ ಗಡ್ಬಡ್ ಗಡ್ಬಡ್ ನೋಡ್ರಿ. ನಮ್ಮ ಮನೆಯವ್ರು ಬೇರೆ ಇಲ್ಲ, ನಾ ಒಬ್ಬೇಕೆ ಮಾಡೀನಲ್ಲ. ಸೊ ಏನೋ ಹೆಂಗಾಗಿತ್ತೋ ಗೊತ್ತಿಲ್ಲ ರೀ. ತಪ್ಪೋ ಒಪ್ಪೋ ಲಕ್ಷ್ಮಿಗೆ ಎಲ್ಲನೂ ಕ್ಷಮಿಸವ. ಆಮೇಲೆ ಎಲ್ಲ ಒಳ್ಳೇದಾಗಲಿ ಅಂಥೇಳಿ, ಇನ್ನು ಹೆಚ್ಚು ಹೆಚ್ಚು ಮಾಡೋ ಶಕ್ತಿ ಕೊಡಲಿ ಮುಂದಿನ ವರ್ಷ ತನ ಅಂಥೇಳಿ ಆ ದೇವಿ ಕಡೆ ಕೇಳ್ಕೊಂಡೀನಿ. ನೋಡ್ರಿ ಹಿಂಗಾಗೈತಿ. ಆ ದೇವಿಗೆ ಡ್ರೈ ಫ್ರೂಟ್ಸ್ ಅಂದ್ರೆ ಭಾಳ ಇಷ್ಟ ಆತ, ಗೋಡಂಬಿ, ಬದಾಮ್ ಎಲ್ಲ. ಸೊ ಅದನ್ನೂ ಇಟ್ಟೇನಿ. ಈ ಸಲ ನನ್ನ ಕಡೆ ಎಷ್ಟಾಗ್ತದ ಅಷ್ಟು ತಿಳ್ಕೊಂಡು ಪ್ರಯತ್ನ ಪಟ್ಟು ತಿಳ್ಕೊಂಡು ಇಡಾಕ ಟ್ರೈ ಮಾಡೀನಿ, ಏನೇನು ಇರ್ತದಲ್ಲ ಅದು. ನೆಕ್ಸ್ಟ್ ವರ್ಷ ಇದ್ರಕ್ಕಿಂತ ಹೆಚ್ಚು ಎಲ್ಲ ಪೂಜೆ ಮಾಡುವಂಥ ಶಕ್ತಿ ಕೊಡಲಿ ಅಂಥೇಳಿ ದೇವ್ರಿಗೆ ಕೇಳ್ಕೊತೀನಿ.
ಈಗ ನೋಡ್ರಿ, ನಾನು ಏರಿಯಾ ಒಳಗೆ ಕರ್ಯಾಕಂತೇಳಿ ಬಂದಿದ್ದೆ. ಸೊ ಅವರು ಬರ್ರಿ ನಮ್ಮ ಮನೆಗೆ ಉಡಿ ತುಂಬಿಸ್ಕೊಂಡು ಹೋಗಾಕತ್ರಿ ಅಂತೇಳಿ ಅಂದರು. ಹಾಗಾಗಿ ಬಂದೀನಿ. ಇದು ನಮ್ಮ ಏರಿಯಾ, ನಮ್ಮ ಮನೆ ಮುಂದಿನವ್ರ ಮನೆಯೊಳಗೆ ಪೂಜೆ ಮಾಡಿದ್ ನೋಡ್ರಿ. ಅವರು ಚಂದ ಮಾಡ್ಯಾರ, ಎಷ್ಟು ಚಂದ ಮಾಡ್ಯಾರ. ಬಟ್ ಅವ್ರು ಸೀರೆ ಉಡ್ಸಿಲ್ಲ ಅನ್ಕೋತೀನಿ. ಲಾಸ್ಟ್ ವಾರ ಮಾಡ್ತಾರೆ ಒಬ್ಬೊಬ್ಬರು, ಎರಡನೇ ವಾರ ಮಾಡೋರು ಮಾಡ್ತಾರೆ. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಬ್ರ ಮನೆಗೆ ಹೇಳಕ್ಕೆ ಬಂದಿದ್ದೆ. ಸೊ ಅವರು ಅಷ್ಟೇ ಬರ್ರಿ ಉಡಿ ತುಂಬಿಸ್ಕೊಂಡು ಹೋಗಾಕತ್ರಿ ಅಂದರು. ಸೊ ಬಂದೆ ನೋಡ್ರಿ ಇಲ್ಲಿ ನಮ್ಮ ಮನೆ ಬಾಜು. ಅವರು ನಂಗೆ ಉಡಿ ತುಂಬಾಕತ್ತಾರ ಇವಾಗ. ಅವ್ರಿಗೆ ಕರೆದು ಹೋಗ್ಬೇಕಂತ ಬಂದಿದ್ದೆ. ಹಿಂಗೆ ನೋಡ್ರಿ, ನಾವು ಕರ್ಯಾಕೆ ಹೋಗಿರ್ತೀವಲ್ಲ, ಅವರು ವಾಪಸ್ ಕಳ್ಸಂಗಿಲ್ಲ. ಬರ್ರಿ ನಮ್ಮ ಮನೆಗೂ ಬಂದು ಆರತಿ ಮಾಡ್ರಿ, ಉಡಿ ತುಂಬಿಸ್ಕೊಂಡು ಹೋಗಾಕತ್ರಿ ಅಂತೇಳಿ ಕರೀತಾರೆ. ಸೊ ಈ ಥರ ಹಬ್ಬಗಳಿದ್ದಾಗ ಭಾಳ ಖುಷಿ ಆಗ್ತದೆ ನೋಡ್ರಿ. ಶುಕ್ರವಾರ, ಶ್ರಾವಣ ಶುಕ್ರವಾರ ಬತ್ತಂದ್ರೆ ಸಾಕು, ಅರ್ಶಿನ ಕುಂಕುಮದ ಕಳೆ ಹೆಣ್ಮಕ್ಳ ಮ್ಯಾಗ ಎಷ್ಟು ಎದ್ದು ಕಾಣಿಸ್ತಿರ್ತದೆ. ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಕೊಟ್ಟು ತೊಗೊಂಡು ಉಡಿ ತುಂಬಿಸ್ಕೊಂಡು ಲಕ್ಷ್ಮೀ ಪೂಜೆ ಮುಗಿಸ್ಕೊಂಡು ಆರತಿ ಮಾಡಿ ಬರಕ್ಕೆ ಎಷ್ಟು ಖುಷಿ ಅನ್ನಿಸ್ತದ ಈ ಹಬ್ಬದಾಗ. ಅಂಥದ್ರಾಗೂ ವರಮಹಾಲಕ್ಷ್ಮಿ ಹಬ್ಬ ಅಂತೂ ಸಾಕಷ್ಟು ಜನ ಮಾಡ್ತಾರೆ ನೋಡ್ರಿ. ಮೊದಲೆಲ್ಲ ನಾಲ್ಕನೇ ವಾರ ಮಾಡ್ತಿದ್ರು, ಈಗೆಲ್ಲ ಪ್ರತಿಯೊಬ್ಬರು ವರಮಹಾಲಕ್ಷ್ಮಿ ಹಬ್ಬನೇ ಮಾಡ್ತಾರೆ.
ಎರಡನೇದು ಜೋರಾಗಿ ಸೀರೆದು ಉಡಿಸಿ, ನಾನು ಮೊದಲಿಂದನೂ ಎರಡನೇ ವಾರ ಮಾಡ್ಕೊತ ಬಂದೀನಿ ನೋಡ್ರಿ. ಈಗ ನಂಗೆ ಬಾಜು ಮನೆಯವರು ಉಡಿ ತುಂಬಾಕತ್ತಾರ. ಸೊ ಈಗ ಉಡಿ ತುಂಬಿಸ್ಕೊಂಡು ನಾನು ಮತ್ತು ನೆಕ್ಸ್ಟ್ ಬೇರೆಯವ್ರ ಮನೆಗೆ ಕರ್ಯಾಕೆ ಹೋಗಬೇಕು. ಅದಾಗ ಅವರು ಎಲ್ಲರೂ ಬರ್ತಾರೆ ನೋಡ್ರಿ. ಮನೆ ಒಳಗೆ ಯಾರೂ ಬೇರೆ ಇಲ್ಲ, ನನ್ನ ಮಗ ಒಬ್ಬನಿಗೆ ಬಿಟ್ಟು ಬಂದೀನಿ. ಹಾಗಾಗಿ ನಾನು ಜಾಸ್ತಿ ಎಲ್ಲಿ ಕೂಡಲಾಗಿದ್ದೆ ನೋಡ್ರಿ. ಜಲ್ದಿ ಜಲ್ದಿ ನಮಸ್ಕಾರ ಮಾಡಿ ಉಡಿ ತುಂಬಿಸ್ಕೊಂಡು ಮನೆಗೆ ಹೊಂಟಿದ್ದೆ.
ಕಾಲು ಬೀಳೋರು.
ಸರಿ ಸರಿ.
ಲಕ್ಷ್ಮೀ ರೀ. ಕೂಡ್ಲ.
ಈಗ ಅಲ್ಲಿ ಉಡಿ ತುಂಬಿಸ್ಕೊಂಡು ನೆಕ್ಸ್ಟ್ ಇನ್ನೊಬ್ರ ಮನೆಗೆ ಬಂದೆ ನೋಡ್ರಿ. ಕರ್ದು ಹೋಗಕ್ಕಂತೇಳಿ ಬಂದಿದ್ದೆ. ಇವರು ಅಷ್ಟೇ ಬರೀ ಉಡಿ ತುಂಬಿಸ್ಕೊಂಡೇ ಹೋಗ್ಬಿಡ್ರಿ ಅಂತೇಳಿ ಕರೆದ್ರು. ಸೊ ಬಂದು ಕುಂತೀನಿ. ಅವರು ಲಕ್ಷ್ಮೀ ಪೂಜಾ ಚಂದ ಮಾಡ್ಯಾರ ನೋಡ್ರಿ. ಈಗ ಎಲ್ಲರ ಮನೆಗೂ ಒಮ್ಮೆ ಕರೆದು ಮ್ಯಾಗ ಹೋಗ್ಬಿಡ್ತೀನಿ ನೋಡ್ರಿ, ವಾಪಸ್ ಬರೋಕ್ಕಾಗಂಗಿಲ್ಲ ಅಂತೇಳಿ ಎಲ್ಲಾರ್ಗಿ ಕರ್ದು ಕರ್ದು ಹೋಗಿ ಆಮೇಲೆ ಮನ್ಯಾಗ ಕುಂಡಿರ್ತೀನಿ. ಸೊ ಒಬ್ರದಾಗನೊಬ್ರು ಆಮೇಲೆ ಬರ್ತಾರೆ. ಈಗ ನಾ ಇಲ್ಲಿ ಬಂದಾಗ ಹೆಂಗೂ ಕೆಳಗೆ ಬಂದಿರಲ್ಲ, ತುಂಬಿಸ್ಕೊಂಡು ಹೋಗ್ಬಿಡ್ರಿ ಅಂಥೇಳಿ ಅಂತಾರೆ ಎಲ್ಲರೂ. ಸೊ ಹಂಗಾಗಿ ತುಂಬಿಸ್ಕೊಳಕತ್ತೀನಿ ಈಗ. ಈಗ ಕೆಳಗಡೆ ಎಲ್ಲರ ಮನ್ಯಾಗ ಹೋಗಿ ತುಂಬಿಸ್ಕೊಂಬಂದೆ. ಈಗ ನೆಕ್ಸ್ಟ್ ಅವರೆಲ್ಲರೂ ನಮ್ಮ ಮನೆಗೆ ಬರಾಕತ್ತಾರ ನೋಡ್ರಿ. ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ ಏನೂ ತೊಗೊಂಡಿಲ್ಲ ನಾನು. ಎಲ್ಲರ ಮನ್ಯಾಗೂ ನನಗೆ ಪರಿಚಯ ಯಾರದಾರಲ್ಲ ಅವ್ರ ಮನ್ಯಾಗ ಅಷ್ಟೇ ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಈಗ ಹೊಸ್ದಾಗಿ ಹೋಗಿರ್ತೀವಲ್ಲ, ಅಲ್ಲೆಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಒಂಥರ ಮುಜುಗರ ಆಗ್ತದೆ. ಹಾಗಾಗಿ ನಾನು ಜಾಸ್ತಿ ಮನೆಯವ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ರೀ. ನನಗೆ ಎಷ್ಟು ಜನ ಪರಿಚಯ ಅದಾರಲ್ಲ ಅಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಈಗ ನೆಕ್ಸ್ಟ್ ನೋಡ್ರಿ, ಎಲ್ಲರೂ ನಮ್ಮ ಏರಿಯಾದವ್ರು ಎಲ್ಲರೂ ಬಂದು ಅವರು ಆರತಿ ಮಾಡಿ ಅರ್ಶಿನ ಕುಂಕುಮ ತೊಗೊಳಕ್ಕೆ ಬಂದಾರ. ಈಗ ನಾ ಅವ್ರಿಗೂ ಎಲ್ರಿಗೂ ಉಡಿ ತುಂಬ್ತೀನಿ. ಮತ್ತು ಲಾಸ್ಟ್ ವಿಡಿಯೋ ಒಳಗೆ ಸಾಕಷ್ಟು ಜನ ಕಮೆಂಟ್ ಮಾಡಿರಿ. ಸೊ ಓದಿ ನನಗೂ ಖುಷಿ ಆಯಿತು. ಇದೇ ರೀತಿ ನೀವು ಕಮೆಂಟ್ ಮಾಡ್ತಿದ್ರೆ ನನಗೂ ಖುಷಿ ಆಗ್ತದೆ. ಆಮೇಲೆ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಮತ್ತು ಅದ್ರೊಳಗೆ ಒಬ್ಬರು ಕಮೆಂಟ್ ಹಾಕಿದ್ರಿ ನನಗೆ, ಲಕ್ಷ್ಮಿ ಗುಡ್ಸಿದ್ದು ಸೀರೆ ಎಷ್ಟು ಕೊಟ್ಟಿರಿ ಅಂತೇಳಿ. ಸೊ ಇದಕ್ಕೆ ನೋಡ್ರಿ 1400 ರೂಪಾಯಿ ಕೊಟ್ಟೈತಿ. ಸೊ ಚಂದ ಐತೆ ಅನ್ನಕತ್ತಿದ್ರಿ. Thank you so much. ಈಗ ನೋಡ್ರಿ ಎಲ್ಲರೂ ಮುತ್ತೈದೆಯರು ಬರಾಕತ್ತಾರ. ಸೊ ಅವರಿಗೆ ಉಡಿ ತುಂಬಾಕತ್ತೀನಿ. ಈ ಏರಿಯಾಕ್ಕೆ ನಾವು ಹೊಸಬ್ರಾಗಿರೋದ್ರಿಂದ ನನ್ಗೆ ಎಷ್ಟು ಜನ ಪರಿಚಯ ಅದಾರಲ್ಲ ಅಷ್ಟು ಜನಕ್ಕೆ ಹೋಗಿ ಕರೆದು ಬಂದೀನಿ. ಸೊ ಎಲ್ಲರೂ ಬರಾಕತ್ತಾರ ನೋಡ್ರಿ. ಇವತ್ತಿನ ದಿನ ಬಿಸಿ ರೂಟೀನ್ ಅಂತ ಹೇಳ್ಬೋದು. ಸೊ ಈಗ ಎಲ್ಲರೂ ಬರಾತಾರ, ಉಡಿ ತುಂಬಾಕತ್ತೀನಿ. ಮತ್ತು ಈ ವರಮಹಾಲಕ್ಷ್ಮಿ ಪೂಜೆದು ಒಂದು ಸ್ವಲ್ಪ ನನಗೆ ತಿಳಿದಷ್ಟು ನಾನು ನಿಮ್ಮ ಮುಂದೆ ಹೇಳ್ತೀನಿ. ಈ ವರಮಹಾಲಕ್ಷ್ಮಿ ಪೂಜೆ ಐತೆ ನೋಡ್ರಿ, ವರ್ಷ ನೀವು ಎರಡನೇ ವಾರ ಮಾಡಿರಿ ನಿಮ್ಮ ಮನೆ ಒಳಗೆ. ನಿಮ್ಮ ಕಡೆ ಈ ರೀತಿಯಾಗಿ ಸೀರೆ ಉಡ್ಸಿ ಗ್ರ್ಯಾಂಡಾಗಿ ಮಾಡೋಕೆ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಕಳಸ ತಮಗೆ ಇಟ್ಟು ಅದಕ್ಕೆ ಬ್ಲೌಸ್ ಪೀಸ್ ಉಡ್ಸಿ ತೆಂಗಿನಕಾಯಿ ಇಟ್ಟು ನಿಮ್ಮ ಕೈಲಿ ಎಷ್ಟಾಗ್ತದಲ್ಲ ಅಷ್ಟು ಭಕ್ತಿಯಿಂದ ನೀವು ವರಮಹಾಲಕ್ಷ್ಮಿ ಪೂಜೆನ ಮಾಡಿರಿ, ಯಾರೂ ತಪ್ಪಿಸ್ಬೇಡ್ರಿ. ಯಾಕಂದ್ರೆ ಈ ಪೂಜೆ ಭಾಳ ಮಹತ್ವವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ಈಗಿನವ್ರೆಲ್ಲರೂ ಪ್ರತಿಯೊಬ್ಬರು ವರಮಹಾಲಕ್ಷ್ಮಿ ಹಬ್ಬನ ಯಾರೂ ಮಿಸ್ ಮಾಡಲ್ಲ, ಎಲ್ಲರೂ ಮಾಡ್ತಾರೆ. ಸೊ ನೀವು ಯಾರಾದರೂ ಮಾಡಿರಲಿಲ್ಲ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟ್ ವರ್ಷದಿಂದ ಎರಡನೇ ವಾರ ವರಮಹಾಲಕ್ಷ್ಮಿ ಹಬ್ಬನ ನಿಮ್ಮ ಮನೆ ಒಳಗೆ ಮಾಡಿರಿ ಅಂಥೇಳಿ ನನಗೆ ತಿಳಿದಷ್ಟು ನಾನು ನಿಮ್ಗೆ ಹೇಳಕ್ಕೆ ಪ್ರಯತ್ನ ಮಾಡೀನಿ. ಮತ್ತು ಈ ಲಕ್ಷ್ಮೀ ಪೂಜಾಕ ಎಲ್ಲರೂ ಬಂದು ಉಡಿ ತುಂಬಿಸ್ಕೊಂಡು ಹೋಗ್ತಾರೆ ನೋಡ್ರಿ. ಯಾರೂ ಅಲ್ಲೇನಲ್ಲ ಅರ್ಶಿನ ಕುಂಕುಮಕ್ಕೆ ಪರಿಚಯ ಇಲ್ಲಾರ್ದವರು ಬಂದು ಹೋಗ್ತಾರಂತ ಹೇಳ್ಬೋದು. ನಾವು ಅಷ್ಟೇ ಯಾರು ಕರೀಲಿ ಬಿಡಲಿ ಹೋಗಿ ಉಡಿ ತುಂಬಿಸ್ಕೋತೀವಿ. ಆಲ್ಮೋಸ್ಟ್ ಈ ಓಣಿ ಒಳಗೆ ನನಗೆ ಸ್ವಲ್ಪ ಜನ ಪರಿಚಯ ಆಗಿರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಪರಿಚಯ ಆಗಿ ಎಲ್ಲರೂ ಕರೀತಾರೆ ಮನೆಗೆ. ಸೊ ಎಲ್ಲರ ಕಡೆ ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಬರ್ತೀವಿ ನೋಡ್ರಿ. ಆಮೇಲೆ ನಾವು ಎಷ್ಟು ಜನ ಮುತ್ತೈದೆಯರಿಗೆ ಉಡಿ ತುಂಬ್ತೀವಲ್ಲ ಅಷ್ಟು ನಮ್ಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಸೊ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಒಂದು 5 ಜನಕ್ಕೆ ಕರೆ ನಾವು ಉಡಿ ತುಂಬಬೇಕಂತ. ಸೊ ನೀವು ಅಷ್ಟೇ ಯಾರಾದರೂ ಮಾಡಿದ್ರಿ ಅಂದ್ರೆ ಒಂದು 5 ಜನಕ್ಕರೆ ಉಡಿ ತುಂಬ್ರಿ ಕರೆದು, ಇಲ್ಲಾಂದರೆ ನಿಮ್ಮ ಕಡೆ ಎಷ್ಟಾಗ್ತದಲ್ಲ ಅಷ್ಟು ತುಂಬ್ರಿ. ಈಗ ನೋಡ್ರಿ ನಾನು ನನಗೆ ಎಷ್ಟು ಪರಿಚಯ ಅದಾರಲ್ಲ ಎಲ್ಲರಿಗೂ ಸಣ್ಣ ಮಕ್ಕಳು ಹಿಡ್ಕೊಂಡು ಎಲ್ಲರಿಗೂ ದೊಡ್ಡೋರಿಗೆ ತುಂಬಿದೆ. ನನಗೆ ಭಾಳ ಖುಷಿ ಆಯ್ತು ನೋಡ್ರಿ ಈ ಸಲ. ಹೋದ ವರ್ಷ ಅಷ್ಟೊಂದು ಜನ ನನಗೆ ಪರಿಚಯ ಇರಲಿಲ್ಲ, ಈಗ ಎಲ್ಲರೂ ಪರಿಚಯ ಆಗ್ಯಾರ. ಸೊ ಎಲ್ರಿಗೂ ಕರೆದು ಬಂದಿದ್ದೆ ಹೋಗಿ. ನಮ್ಮ ವರಮಹಾಲಕ್ಷ್ಮಿ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತಾಳ ಅಂಥೇಳಿ, ನಿಜವಾಗ್ಲೂ ಲಕ್ಷ್ಮಿ ಬಂದು ಕುಂತಾಳೇನೋ ಅನ್ನೋ ರೀತಿಯೇ ಆಗಾಕತ್ತಿತ್ತು. ಬಂದವ್ರು ಎಲ್ಲರೂ ಹೇಳತ್ತಿದ್ರು ಪೂಜಾ ಮಸ್ತಾಗೈತ್ರಿ ಅಂಥೇಳಿ. ಒಬ್ಬಕ್ಕೆ ಮಾಡೀನಿ ಅಂಥೇಳಿ ನನಗೆ ಒಂದು ಖುಷಿ ಐತಿ ನೋಡ್ರಿ. ಈ ಸಲ ಯಾರ್ದು ಹೆಲ್ಪ್ ತೊಗೊಳಾರ್ದೆ ಗಡ್ಬಿಡಿಲೇ ಮಾಡೀನಿ ಅಂದರು ಎಷ್ಟು ಚಂದ ನೀಟಾಗಿ ಎಲ್ಲ ಸೀರೆ ಉಡ್ಸೀನಿ. ಸೊ ಖುಷಿ ಆಯ್ತು ರೀ ನನಗೂ. ನೀವು ಅಷ್ಟೇ ಕಮೆಂಟ್ ಮಾಡಿರಿ ಲಕ್ಷ್ಮಿ ಹೆಂಗಾಗ್ಯಾಳ ಅಂಥೇಳಿ. ಆಮೇಲೆ ಅಲ್ಲಿ ಮುಂದ್ಗಡೆ ನೋಡ್ರಿ ಅದು ಮ್ಯಾಟ್ ಹಾಕಿನಿ ಗ್ರೀನ್ ಕಲರ್ದು. ಅದು ಆ್ಯಕ್ಚುಲಿ ನೆನಪೇ ಇರಲಿಲ್ಲ, ನಮ್ಮ ಮನೆಯವ್ರು ಮಧ್ಯಾಹ್ನ ಬಂದಾಗ ಅದು ಮ್ಯಾಟ್ ತೆಗೆದು ಕೊಟ್ಟರು. ಆಮೇಲೆ ಹಿಂದ್ಗಡೆ ಎಲ್ಲ ಲೈಟಿಂಗ್ ಹಾಕಿದ್ರು. ಸೊ ನೋಡ್ರಿ ಫೈನಲ್ ಅವರು ಟಚಪ್ ಕೊಟ್ರು ಅಂತ ಹೇಳಿ ಕಂಪ್ಲೀಟ್ ಆಯ್ತು ಎಲ್ಲ ಪೂಜಾನು. ಮಧ್ಯಾಹ್ನ ಊಟಕ್ಕೆ ಬಂದಾಗ ಅವರು ಅದು ಲೈಟಿಂಗ್ ಅದು ಹಾಕಿದ್ರು. ಸೊ ಎಲ್ಲನೂ ಕಂಪ್ಲೀಟ್ ಆಯಿತು. ನೀವು ಕಮೆಂಟ್ ಮಾಡಿರಿ ಪೂಜೆ ಹೆಂಗಾಗೈತಿ ಎಲ್ಲ ಅಂಥೇಳಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಮನೆಗೆ ಬಂದ್ವಿ. ಈಗ ಎಲ್ಲ ಕಡೆಗೆ ಹೋಗಿ ಉಡಿ ತುಂಬಿಸ್ಕೊಂಡ್ ಬಂದ್ವಿ. ಸೊ ಅವರು ಎಲ್ಲರೂ ಬಂದಿದ್ರು, ಮುತ್ತೈದೆಯರು ಎಲ್ರಿಗೂ ಉಡಿ ತುಂಬಿದ್ವಿ. ಇವತ್ತಿನ ದಿನ ಈ ರೀತಿಯಾಗಿ ಎಲ್ಲ ನಾವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದ್ವಿ ನೋಡ್ರಿ. ಎಲ್ರಿಗೂ ಇಷ್ಟ ಆಗಿರ್ತದೆ ಈ ವಿಡಿಯೋ ಅಂತ ಅನ್ಕೋತೀನಿ. ಸಾಕಷ್ಟು ಜನ ಬಂದ್ರು ನೋಡ್ರಿ, ನಮ್ಮ ಏರಿಯಾದವ್ರು ಎಲ್ಲರೂ ಬಂದರು. ಎಲ್ಲರ ಮನೆಗೆ ಹೋಗಿ ಕರೆದು ಬಂದಿದ್ವಿ, ಅವರು ನಮಗೆ ಕರೆದ್ರು. ಸೊ ಎಲ್ಲ ಕಡೆ ಹೋಗಿ ಉಡಿ ತುಂಬಿಸ್ಕೊಂಬಂದೆ. ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ಹಾಕಿ ನಾನು ವಿಡಿಯೋ, ಎಲ್ಲರ ಮನೆಗೆ ಹೋಗಿದ್ದು ಹಾಕಿಲ್ಲ. ಎಷ್ಟು ಆಗ್ತೈತಲ್ಲ ಅಷ್ಟೇ ವಿಡಿಯೋ ಮಾಡ್ಕೊಂಡೀನಿ. ಸೊ ನೋಡ್ರಿ, ಈಗ ಏನಿಲ್ಲ, ಈಗ ನೆಕ್ಸ್ಟ್ ಪೂಜಾ ಅಂತ ಎಲ್ಲ ಐತಿ. ಈಗ ಸ್ಯಾರಿ ಡ್ರೆಸ್ ಎಕ್ಸ್ಚೇಂಜ್ ಮಾಡಿ ಈಗ ನೆಕ್ಸ್ಟ್ ನೋಡ್ರಿ ಅಡುಗೆ ಮಾಡ್ತೀನಿ. ಏನಾರ ಒಂದು ಸ್ವಲ್ಪ ಲೈಟಾಗಿ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೋತೀನಿ ನೋಡ್ರಿ. ಈಗ ಆಲ್ರೆಡಿ ಸಾಕಷ್ಟು ಬೆಳಗ್ಗೆಯಿಂದ ಫುಲ್ಲು ಸುಸ್ತಾಗೈತಿ. ಸೊ ಈಗ ಊಟ ಮಾಡಿ ಮಲ್ಗೋದು ಒಂದೇ ನೋಡ್ರಿ. ಹಂಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ವಿಡಿಯೋ ಇಲ್ಲೇ ಮುಗಿಸೋಣ ಅಂತ. ಆ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲದೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ಳೋಣಂತ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸುನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿನ ಹೊಸ ಹೊಸ ಇದೇ ರೀತಿಯಾದಂಥ ಇನ್ನ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.